ಪ್ರಾರ್ಥನೆ ಮಾಡೋದಕ್ಕಿಂತ ಮುಂಚೆ ಯಾತಕ್ಕೋಸ್ಕರಾಗಿ ನಾವು ಪ್ರಾರ್ಥನೆ ಮಾಡಬೇಕು, ಯಾವ ವಿಷಯಕ್ಕೋಸ್ಕರಾಗಿ ನಾವು ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಸೊ ಆಲೋಚನೆ ಮಾಡ್ತಿರುವಂಥ ಸಂದರ್ಭದಲ್ಲಿ ದೇವರು ಕೊಟ್ಟಂತ ಈ ಒಂದು ವಾಕ್ಯ ಭಾಗವನ್ನು ನಾವು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ನಾವು ಧ್ಯಾನ ಮಾಡಿ ಈ ವಾಕ್ಯದಲ್ಲಿರುವಂಥ ಆ ವಾಕ್ಯಾನುಸಾರವಂತ ಪ್ರಾರ್ಥನೆ ನಾವೆಲ್ಲರೂ ಮಾಡೋಣ. ಸೊ ಮೊಟ್ಟ ಮೊದಲನೇದಾಗಿ ನಾವು ನೋಡ್ತೇವೆ, ನಾವು ಓದಿ ಒಂದ್ ಓದಿಕೊಂಡಿರುವಂತ ಈ ವೇದ ಭಾಗದಲ್ಲಿ ಇಬ್ಬರು ವ್ಯಕ್ತಿಗಳು ನಮಗೆ ಇಲ್ಲಿ ಕಾಣ್ತಾ ಇದ್ದಾರೆ ಅಂತ ಹೇಳಿರಿ. ಎಷ್ಟು ವ್ಯಕ್ತಿಗಳು ಕಾಣ್ತಾ ಇದ್ದಾರೆ? ಇಬ್ಬರು ವ್ಯಕ್ತಿಗಳು ಇಲ್ಲಿ ಕಾಣ್ತಾ ಇದ್ದಾರೆ. ಇಬ್ಬರು ವ್ಯಕ್ತಿಗಳಲ್ಲಿ ನಾವು ನೋಡ್ತಿದ್ದೇವೆ, ಪತ್ರಿಕೆ ಬರೆದಂತ ಒಬ್ಬ ವ್ಯಕ್ತಿಯಾಗಿದ್ದಾನೆ, ಪತ್ರಿಕೆಯನ್ನು ತೆಗೆದುಕೊಳ್ಳುವಂತ ವ್ಯಕ್ತಿ ಕೂಡ ಒಬ್ಬ ಆಗಿದ್ದಾನೆ. ಇಬ್ಬರು ವ್ಯಕ್ತಿಗಳಲ್ಲಿ ಒಬ್ಬನು ಪತ್ರಿಕೆ ಬರೆದಿದ್ದಾನೆ, ಒಬ್ಬನು ಅದನ್ನು ಬರೆದಂತದ್ದನ್ನು ಆತನು ಸ್ವೀಕಾರ ಮಾಡ್ಕೊಂಡಿದ್ದಾನೆ, ತೆಗೆದುಕೊಂಡಿದ್ದಾನೆ. ಇದು ಮೊದಲನೇದಾಗಿ. ಮತ್ತು ಎರಡನೇದಾಗಿ ನಾವು ನೋಡ್ತೀವಿ, ಈ ಪತ್ರಿಕೆಯಲ್ಲಿ ಕಾಣುವಂತ ಈ ಇಬ್ಬರು ಯಾರು ಎಂಬುದಾಗಿ ನೋಡುತ್ತ ಸಂದರ್ಭದಲ್ಲಿ ಒಬ್ಬನು ಯೋಹಾನನು ಎಂಬುದಾಗಿ ನೋಡ್ತಿದ್ದೇವೆ, ಎರಡನೇದಾಗಿ ಗಾಯನು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿ. ಇಬ್ಬರು ವ್ಯಕ್ತಿಗಳಲ್ಲಿ ಯಾರು ಏನ್ ಹೆಸರು? ಒಬ್ಬನ ಹೆಸರೇನ್ರಿ? ಯೋಹಾನ. ಇನ್ನೊಬ್ಬನ ಹೆಸರೇನು? ಗಾಯ. ಪತ್ರಿಕೆ ಬರೆದವ್ರು ಯಾರಪ್ಪ ಅಂತಂದ್ರೆ ಯೋಹಾನ. ಆ ಯಾರಿಗ್ ಬರ್ದಿದ್ದಾರೆ ಅಂತ ಅಂತಂದ್ರೆ, ಯಾರು ಈ ಪತ್ರಿಕೆ ತೆಗೆದುಕೊಂಡಿದ್ದಾರಪ್ಪ ಅಂತಂದ್ರೆ ಗಾಯ ಅಂತಕ್ಕಂಥವನಿಗೆ ಈ ಪತ್ರಿಕೆಯನ್ನು ಯೋಹಾನನು ಬರೆದಿದ್ದಾನೆ ಎಂಬುದಾಗಿ ನಾವು ನೋಡ್ತಿದ್ದೇವೆ. ಸೊ ಸೊ ಬದರಿ ಬರೆದಿರುವಂಥದ್ದು ಗಾಯನಿಗೆ ಆದರೂ ಕೂಡ ಆ ಈ ಯೋಹಾನನು ಈ ಪತ್ರಿಕೆಯನ್ನು ಬರೆದಿರುವಂಥದ್ದು ಗಾಯನಿಗೆ ಆದರೂ ಕೂಡ ನಾವು ನೋಡ್ತೇವೆ, ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಈ ಸಮಯದಲ್ಲಿ ಈ ಪತ್ರಿಕೆ ನಮಗೂ ಕೂಡ ಇದು ಅನ್ವಯಿಸ್ತದೆ ಅಂತ ಹೇಳಿ. ದೇವರ ವಾಕ್ಯವನ್ನು ಸ್ವಲ್ಪ ಹೊತ್ತು ನಾವು ಧ್ಯಾನ ಮಾಡುವಂತ ಸಂದರ್ಭದಲ್ಲಿ ವಾಕ್ಯದ ಬೆಳಕಿನಲ್ಲಿ ನಾವು ಸ್ವಲ್ಪ ನಮ್ಮನ್ನು ನಾವು ನಮ್ಮ ಆತ್ಮೀಯ ಜೀವಿತವನ್ನು ನೋಡಿಕೊಳ್ಳುವಂತ ಸಂದರ್ಭದಲ್ಲಿ ಈ ವಾಕ್ಯ ಭಾಗವು ನಮ್ಮ ಒಂದು ಆತ್ಮೀಯ ಜೀವಿತಕ್ಕೆ ಅದು ಹೋಲಿಕೆಯಾಗುವಂತ ವಾಕ್ಯವಾಗಿದೆ ಎಂಬುದು ನೋಡ್ತಿದ್ದೇವೆ. ಮೊಟ್ಟ ಮೊದಲನೇದಾಗಿ ನಾವು ನೋಡ್ತೇವೆ, ಇಬ್ಬರು ವ್ಯಕ್ತಿಗಳಲ್ಲಿ ಇದು ಸಂಭಾಷಣೆ ನಡೀತದೆ. ಈ ಸಂಭಾಷಣೆ ನಡೆಯುವಂತ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಇಲ್ಲಿ ಈ ಅಪೋಸ್ತಲನಾದಂತ ಯೋಹಾನನು ಈ ಗಾಯನಿಗೆ ಈ ಪತ್ರಿಕೆ ಬರೆಯುವಂತ ಸಂದರ್ಭದಲ್ಲಿ, ಈ ಗಾಯನಿಗೆ ಈ ಒಂದು ಪತ್ರ ಬರೆಯುವಂತ ಸಂದರ್ಭದಲ್ಲಿ, ಈ ಸಂದೇಶವನ್ನು ಆತನಿಗೆ ಬರೆಯುವಂತ ಸಂದರ್ಭದಲ್ಲಿ ಆತನು ಯಾವ ರೀತಿಗೆ ಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾನೆ ಎಂಬುದನ್ನು ನೋಡುತ್ತ ಸಂದರ್ಭದಲ್ಲಿ ಯಾರಾದ್ರೂ ಓದ್ತೀರಮ್ಮ? ಮೊದಲನೇ ವಚನ ಓದ್ರಿ. ಮೊದಲನೇ ವಚನ.
ಸಭೆಯ ಹಿರಿಯನು
ಸಭೆಯ ಹಿರಿಯನು
ತಾನು ಸತ್ಯವಾಗಿ ಪ್ರೀತಿಸುವ ಪ್ರಿಯ ಗಾಯನಿಗೆ
ತಾನು ಸತ್ಯವಾಗಿ ಪ್ರೀತಿಸುವ ಪ್ರಿಯ ಗಾಯನಿಗೆ.
ಬರೆಯುವುದೇನೆಂದರೆ.
ಹಾ, ನಾವು ನೋಡ್ತೇವೆ, ಮೊದಲನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ಯೋಹಾನನು ನಾವು ನೋಡ್ತಾ ಇದ್ದೇವೆ, ಗಾಯನು ಇಬ್ಬರು ವಿಷಯದಲ್ಲಿ ನಾವು ನೋಡುವಂತ ಸಂದರ್ಭದಲ್ಲಿ ಆ ಇಲ್ಲಿ ಗಾಯನು ಯೋಹಾನನಿಗೆ ಏನಾಗಿದ್ದಾನೆ ಎಂಬುದಾಗಿ ನಾವು ನೋಡುವಂತ ಸಂದರ್ಭದಲ್ಲಿ ನಾವು ನೋಡ್ತೇವೆ, ನನ್ನ ಪ್ರೀತಿ ಮಕ್ಕಳೇ, ಈ ಗಾಯನಿ ಗಾಯನು ಯೋಹಾನನಿಗೆ ಬಹಳ ಪ್ರಿಯನಾಗಿದ್ದಾನೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿರಿ. ಹಲ್ಲೆಲೂಯಾ. ಗಾಯ ಅಂತಕ್ಕಂಥ ಈ ವಿಶ್ವಾಸಿ, ಗಾಯ ಅಂತಕ್ಕಂಥ ಈ ಒಂದು ಆ ಸಹೋದರ ಆ ನಾವು ನೋಡ್ತಿದ್ದೇವೆ, ಈ ಸಭೆಯ ಹಿರಿಯನಾಗಿರುವಂತ, ಸಭೆಯ ಸಭಾಪಾಲಕನಾಗಿರುವಂತ ಈತನಿಗೆ ಈ ವ್ಯಕ್ತಿ ಏನಾಗಿದ್ದಾನಪ್ಪ ಅಂತಂದ್ರೆ ಬಹಳ ಪ್ರಿಯವಾದಂತ ವ್ಯಕ್ತಿಯಾಗಿದ್ದಾನೆಂಬುದಾಗಿ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ. ಹಲ್ಲೆಲೂಯಾ. ಇದು ಮೊದಲನೇ ವಿಷಯ ನಾವು ನೋಡ್ತೇವೆ. ನನ್ನ ಪ್ರೀತಿ ದೇವರ ಮಕ್ಕಳೇ, ಇತಿಹಾಸಕಾರರು ಹೇಳ್ತಾರೆ, ಬೈಬಲ್ ಪಂಡಿತರು ಹೇಳ್ತಾರೆ, ಈ ಯೋಹಾನನು ಇರುವಂತ ಸ್ಥಳಕ್ಕೂ ಮತ್ತು ಗಾಯನು ಇರುವಂತ ಸ್ಥಳಕ್ಕೂ ಸುಮಾರು ಏನಿಲ್ಲಪ್ಪ ಅಂತಂದ್ರೆ ಇಂಚು ಮಿಂಚು ಸಾವಿರ ಕಿಲೋಮೀಟರ್ ದೂರದಲ್ಲಿ ಇರ್ತಾರೆ ಇಬ್ರು ಒಬ್ರಿಗೊಬ್ರು. ಈತನಿರುವಂತ ಸ್ಥಳಕ್ಕೂ ಆತನಿರುವಂತ ಸ್ಥಳಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತಂದ್ರೆ ಕನಿಷ್ಠ ಏನಿಲ್ಲಪ್ಪ ಅಂತಂದ್ರೆ ಒಂದು ಸಾವಿರ ಕಿಲೋಮೀಟರ್. ಅಂದ್ರೆ ಇಲ್ಲಿಂದ ನೀವು ಬೆಂಗಳೂರಿಗೆ ಹೋದ್ರು ಕೂಡ, ಅದರಿಂದ ಆಚೆ ಪ್ರಯಾಣ ಮಾಡಿದ್ರು ಕೂಡ ಅಷ್ಟು ದೂರ ಇಬ್ರು ಕೂಡ ಇರುವಂತವರಾಗಿದ್ದಾರೆ. ಈ ಗಾಯ ಒಂದು ಸಭೆಯಲ್ಲಿರುವಂತವನಾಗಿದ್ದಾನೆ, ಈ ಯೋಹಾನನು ಒಂದು ಸಭೆಯಲ್ಲಿರುವಂತವನಾಗಿದ್ದಾನೆ. ನಾವು ನೋಡ್ತಾ ಇದ್ದೇವೆ, ಇವರಿಬ್ರು ಕೂಡ ಅಷ್ಟೊಂದು ದೂರ ಇದ್ರು ಕೂಡ, ಇವರಿಬ್ರು ಅಷ್ಟೊಂದು ಒಂದು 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 ದೂರ ಇದ್ರು ಕೂಡ ನಾವು ನೋಡ್ತಾ ಇದ್ದೇವೆ, ಇಲ್ಲಿ ಇವರಿಬ್ಬರ ಮಧ್ಯದಲ್ಲಿ ಪ್ರೀತಿ ಹೇಗೆ ಇದೆ ಎಂಬುದಾಗಿ ನೋಡುವಂಥದ್ದೇ ಒಂದು ಬಹಳ ಪ್ರಾಮುಖ್ಯವಾದಂತ ಪ್ರಶ್ನೆ ಅಂತ ಹೇಳಿರಿ. ಅಷ್ಟು ದೂರ ಇರುವಂತ ಗಾಯನಿಗೆ ಇಷ್ಟು ದೂರ ಇರುವಂತ ಯೋಹಾನನು ನಾವು ನೋಡ್ತಿದ್ದೇವೆ, ಆತನ ಹೇಗೆ ಪ್ರಿಯಕರಣ ಆಗ್ಲಿಕ್ಕೆ ಸಾಧ್ಯವಿದೆ? ಈ ಪ್ರೀತಿ, ಈ ಬಾಂಧವ್ಯ ಇಷ್ಟು ದೂರ ಇದ್ರೂ ಕೂಡ ಯಾವ ರೀತಿಗೆ ಈ ಸಂಬಂಧ ಇವ್ರದ್ದು ಗಟ್ಟಿಯಾಗಿದೆ ಎಂಬುದಾಗಿ ನಾವು ಸ್ವಲ್ಪ ಹೊತ್ತು ಇದು ಆಲೋಚನೆ ಮಾಡುವಂತ ವಿಷಯ ಆಗಿದೆ ಪ್ರಿಯರೇ. ಕಾರಣ ಏನಪ್ಪಾ ಅಂತಂದ್ರೆ, ಸಾವಿರ ಕಿಲೋಮೀಟರ್ಗಿಂತಲೂ ದೂರ ಇರುವಂತ ಈ ಗಾಯನು ಈ ಯೋಹಾನನಿಗೆ ಬಹಳ ಪ್ರಿಯವಾದಂತ ವ್ಯಕ್ತಿಯಾಗಿದ್ದಾನೆ. ಇವರಿಬ್ಬರ ಸಂಬಂಧ ನಾವು ನೋಡುವಂತ ಸಂದರ್ಭದಲ್ಲಿ ಬಹಳ ಕರ್ತನಲ್ಲಿ ಬಹಳ ಗಾಢವಾದಂತ ಸಂಬಂಧ, ಬಹಳ ಒಂದು ಅಮೂಲ್ಯವಾದಂತ ಒಂದು ಪ್ರೀತಿ ಇವರಿಬ್ಬರ ಮಧ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಆದ್ರೆ ಒಂದು ದುಃಖದ ಸಂಗತಿ ಏನಪ್ಪಾ ಅಂತಂದ್ರೆ, ಒಂದು ವಿಷಾದಕರವಾದಂತ ಸಂಗತಿ ಏನಪ್ಪಾ ಅಂತಂದ್ರೆ, ಇವತ್ತು ಈ ಬೈಬಲ್ನಲ್ಲಿ ಈ ಇಬ್ಬರ ಮಧ್ಯದಲ್ಲಿ ನೋಡ್ತೇವೆ, ಅವರು ಸಾವಿರ ಕಿಲೋಮೀಟರ್ ದೂರ ಇದ್ರು ಕೂಡ ಅವ್ರ ಪ್ರೀತಿಯಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ, ಅವ್ರ ಪ್ರೀತಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಅವ್ರ ಪ್ರೀತಿಯಲ್ಲಿ ಏನು ಸ್ವಲ್ಪನೂ ಕಡಿಮೆ ಇಲ್ಲ, ಪರಿಪೂರ್ಣವಾದಂತ ಸಂಪೂರ್ಣವಾದಂತ ಪ್ರೀತಿ ಬಾಂಧವ್ಯ ಇವರಿಬ್ಬರ ಮಧ್ಯದಲ್ಲಿದೆ. ಆದ್ರೆ ನಾವು ನೋಡ್ತಿದ್ದೇವೆ, ಚರ್ಚ್ ಅಲ್ಲಿರುವಂತವ್ರು ನಾವು, ಒಂದೇ ಸಭೆಯಲ್ಲಿರುವಂತವ್ರು ನಾವು, ಒಂದೇ ಸಹವಾಸದಲ್ಲಿರುವಂತವ್ರು ನಾವು, ಒಂದೇ ಸ್ಥಳದಲ್ಲಿರುವಂತವ್ರು ನಾವು, ಒಂದೇ ಊರಲ್ಲಿರುವಂತವ್ರು ನಾವು, ಒಂದೇ ಪ್ರಾಂತದಲ್ಲಿರುವಂತವ್ರು ನಾವು, ಒಂದೇ ಸಭೆಯಲ್ಲಿ ಒಂದೇ ರೊಟ್ಟಿಯನ್ನು ಮುರಿಯುವಂತವ್ರು ನಾವು, ಒಂದೇ ಪಾತ್ರೆಯಲ್ಲಿ ಪಾನ ಮಾಡುವಂತ ನಾವು, ನಮ್ಮ ಒಂದು ಪ್ರೀತಿ ಜೊತೆ ಸಹೋದರರೊಂದಿಗೆ ಜೊತೆ ಸಹೋದರರೊಂದಿಗೆ ಈ ಪ್ರೀತಿ, ಈ ಬಾಂಧವ್ಯ ನಮ್ಮಲ್ಲಿ ಕಾಣ್ತಾ ಇದೆಯಾ ಅಂತಕ್ಕಂಥದ್ದೇ ಒಂದು ಆಲೋಚನೆ ಮಾಡುವಂತ ಪ್ರಶ್ನೆ ಆಗಿದೆ ಅಂತ ಹೇಳಿ. ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಕಡೆ ಕಾಲದಲ್ಲಿ ಜೀವಿಸುವಂತ ನಮಗೆ ಪರಿಶುದ್ಧಾತ್ಮ ದೇವರು ತನ್ನ ಸಭೆಗೆ ಆತನು ಮಾತಾಡುವಂತ ಸಂದರ್ಭದಲ್ಲಿ, ತನ್ನ ಸಭೆ ಎಂಬ ಮೊದಲಿಗೆತ್ತಿಯನ್ನು ಸಿದ್ಧಪಡಿಸುವಂತ ಸಂದರ್ಭದಲ್ಲಿ ಆತನು ಬಹು ಸೂಕ್ಷ್ಮವಾಗಿ ನಮ್ಮ ಜೊತೆ ಆತನು ಮಾತಾಡುವಂತ ಒಂದು ಶ್ರೇಷ್ಠವಾದಂತ ಸಂಗತಿ ಏನಪ್ಪಾ ಅಂತಂದ್ರೆ, ಕೇವಲ ನಾವು ಸಭೆಗೆ ಬಂದು ಪ್ರಾರ್ಥನೆ ಮಾಡುವುದರಿಂದ ನಮ್ಮ ಕ್ರಿಸ್ತಿಯ ಜೀವಿತ ಸಾರ್ಥಕವಾಗುವುದಿಲ್ಲ. ನಾವು ನೋಡ್ತೇವೆ ನನ್ನ ಪ್ರೀತಿದವರ ಮಕ್ಕಳೇ, ಗಾಯ ಮತ್ತು ಯೋಹಾನ ಇಬ್ಬರ ಮಧ್ಯದಲ್ಲಿರುವಂತ ಒಂದು ಪ್ರೀತಿ ಯಾವ ರೀತಿ ಇದೆಯಪ್ಪ ಅಂತಂದ್ರೆ, ಅವ್ರ ಪ್ರೀತಿಗೆ ಡಿಸ್ಟೆನ್ಸ್ ಅಂತಕ್ಕಂಥದ್ದು, ಅವ್ರ ಪ್ರೀತಿಗೆ ದೂರ ಅಂತಕ್ಕಂಥದ್ದು ಎಷ್ಟು ಮಾತ್ರಕ್ಕೂ ಅಡ್ಡಿ ಬರಲಿಲ್ಲ ಅಂತ ಹೇಳಿ. ಯಾವುದೇ ಅಡ್ಡಿ ಬರಲಿಲ್ಲ ಅವ್ರ ಪ್ರೀತಿಗೆ. ನಾವು ನೋಡ್ತಿದ್ದೇವೆ, ಗಾಯ ಸಾವಿರ ಕಿಲೋಮೀಟರ್ ಇದ್ದಾನೆ, ಆತನನ್ನು ಹೇಗೆ ನಾನು ಪರಾಮರ್ಶಿಸ್ಲಿ, ಆತನನ್ನು ಹೇಗೆ ನಾನು ಪ್ರೀತಿ ಮಾಡ್ಲಿ ಅಂತೇಳಿ ಯೋಹಾನನ ಅನ್ಕೊಳ್ಳಿಲ್ಲ. ಆದ್ರೆ ನಾವು ನೋಡ್ತೇವೆ, ನನ್ನನ್ನು ಪ್ರೀತಿಸುವಂತ, ನನ್ನನ್ನು ಬೆಳೆಸಿದಂತ ಯೋಹಾನನು ಸಭಾಪಾಲಕನು ಆತನು ದೂರದಲ್ಲಿದ್ದಾನೆ, ಆತನ ನನ್ನನ್ನು ನೋಡುವುದಿಲ್ಲ ಅಂತೇಳಿ ಆತನು ಯೋಹಾನನ ಒಂದು ಪ್ರೀತಿಗೆ ಆತನ ಅಪತ್ರನಾಗಿ ಆತನು ಜೀವಿಸಲಿಲ್ಲ. ಇಬ್ಬರ ಒಂದು ಜೀವಿತ ನೋಡುವಂತ ಸಂದರ್ಭದಲ್ಲಿ ಯೋಹಾನನು ಸಭೆಯ ಹಿರಿಯನಾಗಿದ್ದಾನೆ, ಸಭಾಪಾಲಕನಾಗಿದ್ದಾನೆ. ಈ ಗಾಯನು ಕೂಡ ಸಭೆಯಲ್ಲಿ ಒಬ್ಬ ಸಹೋದರನಾಗಿದ್ದಾನೆ ಒಂದು ಸಭೆಯಲ್ಲಿ. ಆದ್ರೆ ನಾವು ನೋಡ್ತಿದ್ದೇವೆ, ಇಬ್ಬರು ಅಷ್ಟೊಂದು ದೂರ ಇದ್ರೂ ಕೂಡ ಇವರ ಪ್ರೀತಿ ನಾವು ನೋಡ್ತಿದ್ದೇವೆ, ಇವರ ಪ್ರೀತಿಗೆ ಯಾವುದೇ ಒಂದು ದೂರ ಅಂತಕ್ಕಂಥದ್ದು ಅಡ್ಡಿ ಬರ್ತಾ ಇಲ್ಲ. ಮೊದಲನೇದಾಗಿ ಇವರಿಬ್ಬರ ಮಧ್ಯದಲ್ಲಿ ನಾವು ನೋಡ್ತಿದ್ದೇವೆ, ಗಾಯ ಅಂತಕ್ಕಂಥ ಒಬ್ಬ ಸಹೋದರನು ತನ್ನ ಸಭಾಪಾಲಕನಿಗೆ, ತನ್ನನ್ನು ಆತ್ಮೀಯವಾಗಿ ಬೆಳೆಸಿದಂತ ನಾಯಕನಿಗೆ ಬಹು ಪ್ರಿಯವಾದಂತ ವ್ಯಕ್ತಿಯಾಗಿದ್ದಾನೆ ಎಂಬುದಾಗಿ ವಾಕ್ಯ ಭಾಗದಲ್ಲಿ ನೋಡ್ತಾ ಇದೀವಿ ಅಂತ ಹೇಳಿ. ಅಲ್ಲೆಲೂಯ. ಇವತ್ತು ನಾವು ಆರಾಧಿಸುವಂತ ಈ ಸಭೆಯಲ್ಲಿ, ಇವತ್ತು ದೇವರು ನಿನ್ನನ್ನಿಟ್ಟಂತ ಸಭೆಯಲ್ಲಿ ನಿನ್ನ ಮೇಲೆ ನಾಯಕನಾಗಿರುವಂತ, ನಿನಗೆ ಉಪದೇಶ ಮಾಡುವಂತ, ನಿನ್ನನ್ನು ಆತ್ಮೀಯ ವಿಷಯದಲ್ಲಿ ನಿನಗೆ ಪಾರಮಾರ್ಥಿಕವಾದಂತ ಶುದ್ಧ ಹಾಲೆಂಬ ದೇವರ ವಾಕ್ಯವನ್ನು ಕೊಟ್ಟು ನಿನ್ನನ್ನು ನಿನ್ನ ಕುಟುಂಬವನ್ನು ಬೆಳೆಸುವಂತ ಸಭಾಪಾಲಕನಿಗೆ ನೀನು ಪ್ರಿಯಳು ಮತ್ತು ನೀನು ಪ್ರಿಯನು ಆಗಿದ್ದೀಯಾ? ಈ ಕಡೆ ಕಾಲದಲ್ಲಿ ಜೀವಿಸುವಂತ ನಾವು ಸಭಾಪಾಲಕನ ಜೊತೆ ಮತ್ತು ಆತ್ಮೀಯವಾದಂತ ನಾಯಕನ ಜೊತೆ ಇವತ್ತು ನಮ್ಮನ್ನು ತಂದೆಯ ಉಪಾಯದಲ್ಲಿ ಪೋಷಣೆ ಮಾಡುವಂತ ಒಬ್ಬ ಸಭಾಪಾಲಕನ ವಿಷಯಕ್ಕೆ ನಾವು ಬರುವಂತ ಸಂದರ್ಭದಲ್ಲಿ ನಾವು ನಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ನಾವು ಹೇಳಕ್ ಸಾಧ್ಯವಿದೆಯಾ? ಇವತ್ತು ಆ ಚರ್ಚಲ್ಲಿರುವಂತ ಪಾಸ್ಟ್ರು ಸಭಾಪಾಲಕನು ಇವತ್ತು ಆತನಿಗೆ ಅವಸರ ಬಂದಾಗ, ಆ ಆತನಿಗೆ ಏನೋ ಅವಶ್ಯಕತೆ ಬಿದ್ದಾಗ ಆತನಿಗೆ ನೀನು ಯಾವುದಾದ್ರೂ ಒಂದು ಭಾಗದಲ್ಲಿ ನೆನಪಿಗೆ ಬರ್ತಾ ಇದೆಯಾ? ನೀನು ಪ್ರಿಯಳು ಮತ್ತು ಪ್ರಿಯನು, ನೀನು ನಿನ್ನ ಸಭಾಪಾಲಕನಿಗೆ, ನಿನ್ನ ನಾಯಕನಿಗೆ ನೀನು ಆಗಿ ಈ ಲೋಕದಲ್ಲಿ ಈ ಸಭೆಯಲ್ಲಿ ನೀನು ಜೀವಿಸ್ತಾ ಇದೀಯಾ ಅಂತಕ್ಕಂಥದ್ದೇ ನಾವು ಬಹಳ ಪ್ರಾಮುಖ್ಯವಾಗಿ ಪ್ರಶ್ನೆ ಮಾಡ್ಕೊಳ್ಳುವಂತ ಒಂದು ಪರೀಕ್ಷೆ ಆಗಿದೆ ಅಂತೇಳಿ. ನನ್ನ ಪ್ರೀತಿ ದೇವರ ಮಕ್ಕಳೇ, ನಾವಾದರೂ ಒಂದೇ ಸಭೆಯಲ್ಲಿರ್ತೇವೆ, ಒಂದೇ ಸ್ಥಳದಲ್ಲಿರ್ತೇವೆ, ಆದರೂ ಕೂಡ ನಾವು ನೋಡ್ತೇವೆ ನಮ್ಮ ಒಂದು ಪ್ರೀತಿ ನೋಡುವಂಥ ಸಂದರ್ಭದಲ್ಲಿ, ನಮ್ಮ ಒಂದು ಪ್ರೀತಿ ನಾವು ಒಂದ್ಸಲ ಪರೀಕ್ಷೆ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ನಮ್ಮ ಪ್ರೀತಿ ಹೇಗೆ ಕಾಣ್ತದಪ್ಪ ಅಂತಂದ್ರೆ, ಅದು ನಾವು ನೋಡ್ತಾ ಇದೀವಿ, ಅದು ಸತ್ಯವಾದಂಥ ಪ್ರೀತಿ ಅಲ್ಲ ನಾವು ಮಾಡುವಂಥ ಪ್ರೀತಿ. ಹೌದಲ್ರಿ? ನಾವು ಮಾಡುವಂಥ ಪ್ರೀತಿ, ನಮ್ಮಲ್ಲಿರುವಂಥ ಪ್ರೀತಿ ಅದು ಸತ್ಯವಾದಂಥ ಪ್ರೀತಿ ಅಲ್ಲ, ಅದು ಫೇಕ್ ಪ್ರೀತಿ. ಅದು ನಾವೇನು ನಾವೇನ್ ಪ್ರೀತಿ ಮಾಡ್ತಾ ಇದೀವಿ ಇನ್ನೊಬ್ಬರಿಗೆ, ಅದು ಫೇಕ್ ಆದಂಥ ಪ್ರೀತಿ, ಅದು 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 ತುಂಬಾ ಅದು ಅದು ವ್ಯರ್ಥವಾದಂಥ ಪ್ರೀತಿ ನಾವು ಮಾಡುವಂಥ ಪ್ರೀತಿಯಾಗಿದೆ. ಸತ್ಯವಾದಂಥ ಪ್ರೀತಿ ಯಾವುದು ಗೊತ್ತಾ? ನಾನು ನನ್ನ ಮಕ್ಕಳಿಗೆ ನಾನು ನಿಜವಾದಂಥ ಪ್ರೀತಿ ಮಾಡ್ತೀನಿ.
ನಾನು ನನ್ನ ಕುಟುಂಬದಲ್ಲಿ ನನ್ನ ಹೆಂಡತಿಗೆ ಮಾತ್ರ ನಾನು ಬಹಳ ಪ್ರೀತಿ ಮಾಡ್ತೀನಿ. ಟ್ರೂ ಲವ್, ಸತ್ಯವಾದಂತ ಪ್ರೀತಿ ನಾನು ಎಲ್ಲಿ ಮಾಡ್ತೀನಪ್ಪ ಅಂತಂದ್ರೆ, ಸತ್ಯವಾದಂತ ಪ್ರೀತಿ ನನ್ನಿಂದ ಎಲ್ಲಿ ಬರ್ತದಪ್ಪ ಅಂತಂದ್ರೆ, ನನ್ನ ಮಕ್ಕಳಿಗೆ ನಾನು ಸತ್ಯವಾಗಿ ಪ್ರೀತಿ ಮಾಡ್ತೀನಿ, ನನ್ನ ಹೆಂಡತಿಗೆ ನಾನು ಬಹಳ ಸತ್ಯವಾಗಿ ಪ್ರೀತಿ ಮಾಡ್ತೀನಿ, ನನ್ನ ಮನೆಯನ್ನು ನಾನು ಬಹಳ ಸತ್ಯವಾಗಿ ಪ್ರೀತಿ ಮಾಡ್ತೀನಿ, ನನಗಿರುವಂತ ಎಲ್ಲಾ ವಸ್ತುಗಳು ನಾನು ಬಹಳ ಸತ್ಯವಾಗಿ ಟ್ರೂ ಲವ್ ಮಾಡ್ತೀನಿ ನಾನು. ಆದ್ರೆ ನಾವು ನೋಡ್ತೇವೆ, ಯಾವಾಗ ಸಭೆ ವಿಷಯದಲ್ಲಿ ಬರ್ತೀವಿ, ಯಾವಾಗ ದೇವರ ಮಕ್ಕಳ ವಿಷಯದಲ್ಲಿ ಬರ್ತೀವಿ, ದೇವ ಜನಾಂಗದ ವಿಷಯದಲ್ಲಿ ಬರ್ತೀವಿ, ಈ ಪ್ರೀತಿ ಅಂತಕ್ಕಂಥದ್ದು ಫೇಕ್ ಆಗಿ ಕಾಣ್ತದ ಅಂತ ಹೇಳಿ. ಕರೆಕ್ಟ್ ಅದ ರೀ? ಒಪ್ಕೋತೀರಿ? ಟ್ರೂ ಲವ್ ಯಾವ್ದಪ್ಪ ಅಂತಂದ್ರೆ, ಸತ್ಯದ ಪ್ರೀತಿ ಯಾವ್ದಂದ್ರೆ, ನಮ್ಮ ಮನೆಗಿದ್ದವ್ರಿಗೆ ನಾವು ಬಹಳ, ನಮ್ಮ ಮಕ್ಕಳಿಗಾಗ್ಲಿ, ನಮ್ಮ ಹೆಂಡತಿಗಾಗ್ಲಿ, ನಮ್ದೊಂದು ಕುಟುಂಬ ಆಗ್ಲಿ, ನಾವು ನಿಜವಾಗಿ ಅದು ಸತ್ಯವಾಗಿ ನಾವು ಪ್ರೀತಿ ಮಾಡ್ತೀವಿ. ಆ ಪ್ರೀತಿಯಲ್ಲಿ ಯಾವುದೇ ಲೋಪ ಇರಂಗಿಲ್ಲ. ಆದ್ರೆ ಯಾವಾಗ ಸಭೆ ವಿಷಯದಲ್ಲಿ ಬರ್ತೀವೋ, ಸಹೋದರನ ವಿಷಯದಲ್ಲಿ ಬರ್ತೀವೋ, ಸಹೋದರಿ ವಿಷಯದಲ್ಲಿ ಬರ್ತೀವೋ, ಅವಾಗ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ನಮ್ಮ ಪ್ರೀತಿ ಅಂತಕ್ಕಂಥದ್ದು ಫೇಕ್ ಪ್ರೀತಿಯಾಗಿ, ಫೇಕ್ ಲವ್ ಆಗಿ ನಾವು ಸಭೆಯಲ್ಲಿ ನಾವು ನಾವು ನೋಡ್ತೇವೆ ಅಸತ್ಯದ ಪ್ರೀತಿಯನ್ನು ಮಾಡುವಂತ ವ್ಯಕ್ತಿಗಳನ್ನ ನಾವು ಇರ್ತೇವೆ. ಆದ್ರೆ ಈ ವಾಕ್ಯ ಭಾಗದಿಂದ ಚರ್ಚ್ ಪ್ರೇಯರ್ಗೆ ಬಂದಿರುವಂತ ನಾವು, ಸಂಘ ಪ್ರಾರ್ಥನೆಗೆ ಬಂದಿರುವಂತ ನಾವೆಲ್ಲರೂ ಕೂಡ ನಾವೇನೇನು ಕಲ್ತ್ಕೊಳ್ಬೇಕಪ್ಪ ಅಂತಂದ್ರೆ, ನನ್ನ ಪ್ರೀತಿ ದೇವರ ಮಕ್ಕಳೇ, ದೇವರ ವಾಕ್ಯದಲ್ಲಿ ನೋಡ್ತೇವೆ, ಗಾಯ ಮತ್ತು ಯೋಹಾನ ಇಬ್ಬರ ಮಧ್ಯದಲ್ಲಿರುವಂತ ಪ್ರೀತಿ ಅದು ಯಾವ ಪ್ರೀತಿಯಪ್ಪ ಅಂತಂದ್ರೆ, ವಾಕ್ಯ ಹೇಳ್ತದೆ, ಓದಮ್ಮ ದಯವಿಟ್ಟು ಯಾರಾದ್ರೂ ಮೊದಲನೇ ವಚನ ಎರಡನೇ ವಚನ ಅದಮ್ಮ.
ಸಭೆಯ ಹಿರಿಯನು ನಾನು ಸತ್ಯವಾಗಿ ಪ್ರೀತಿಸುವ
ಸಭೆಯ ಹಿರಿಯನು ನಾನು ಸತ್ಯವಾಗಿ ಪ್ರೀತಿಸುವ ಸಾಕಮ್ಮ.
ಪ್ರಿಯ ಗಾಯನಿಗೆ.
ಈ ಯೋಹಾನನ ಪ್ರೀತಿ ಹೆಂಗದಂತ್ರಿ? ಫೇಕ್ ಅದಂತೆ, ಸತ್ಯ ಪ್ರೀತಿ ಟ್ರೂ ಲವ್ ಅದಂತ? ಇದು ವಾಕ್ಯದಾಗ ಏನ್ ಬರ್ತದೆ ನಿಮ್ ಬೈಬಲ್ನಾಗ? ಹೆಂಗ್ ಈ ಯೋಹಾನ ಗಾಯಾಗ ಹೆಂಗ್ ಪ್ರೀತಿ ಮಾಡ್ತಾನಂತ? ಪ್ರಿಯ ಗಾಯನಿಗೆ ಸತ್ಯವಾಗಿ ನಾನು ಪ್ರೀತಿಸುವಂತ ಗಾಯನಿಗೆ ಅಂತ ಹೇಳ್ತಾನೆ. ಈ ಈ ಈ ಪ್ರೀತಿ ಹೆಂಗದಂತ್ರಿ ಇದು ಪ್ರೀತಿ? ಈ ಪ್ರೀತಿ ಹೆಂಗದಂತ? ಸತ್ಯದಿಂದ ಕೂಡಿದಂತ ಪ್ರೀತಿ ಅಂತ. ಇದರಲ್ಲಿ ಯಾವುದೇ ಕಲ್ಮಶ ಇಲ್ಲ, ಇದರಲ್ಲಿ ಯಾವುದೇ ದೋಷ ಇಲ್ಲ. ನಾವು ನೋಡ್ತೇವೆ ನನ್ನ ಪ್ರೀತಿ ಇದ್ರ ಮಕ್ಕಳೇ, ಈ ಒಂದು ಯೋಹಾನನ ಮಧ್ಯದಲ್ಲಿ, ಗಾಯನ ಮಧ್ಯದಲ್ಲಿ ಮೊದಲನೇದಾಗಿ ಈ ಗಾಯ ಮೊದಲನೇದಾಗಿ ತನ್ನ ಒಂದು ಆತ್ಮೀಯ ನಾಯಕನಿಗೆ ಬಹುಪ್ರಿಯವಾದಂಥ ವ್ಯಕ್ತಿಯಾಗಿದ್ದಾನೆ. ಎರಡನೇದಾಗಿ ನಾವು ನೋಡ್ತೇವೆ ಅವರಿಬ್ಬರ ಮಧ್ಯದಲ್ಲಿರುವಂತಹ ಒಂದು ಪ್ರೀತಿ ಅಂತದಪ್ಪ ಅಂತಂದ್ರೆ, ಈ ಯೋಹಾನನು ಗಾಯನನ್ನು ಸತ್ಯವಾಗಿ ಆತನು ಪ್ರೀತಿ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಟ್ರೂ ಲವ್, ಸತ್ಯದ ಲವ್ ಅದು, ಸತ್ಯದ ಪ್ರೀತಿ ಅದು. ಆ ಪ್ರೀತಿಯಲ್ಲಿ ಸುಳ್ಳು ಅಂತಕ್ಕಂಥದ್ದು, ಆ ಪ್ರೀತಿಯಲ್ಲಿ ಮೋಸ ಅಂತಕ್ಕಂಥದ್ದು ಇಲ್ಲ, ಆ ಪ್ರೀತಿಗೆ ದೂರ ಅಂತಕ್ಕಂಥದ್ದು ಅಡ್ಡಿ ಬರ್ತಾ ಇಲ್ಲ. ಆದ್ರೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಇಂಥ ಒಂದು ಪ್ರೀತಿ ಇವತ್ತು ನಮ್ಮ ವಿಶ್ವಾಸ ಜೀವಿತದಲ್ಲಿ, ನಮ್ಮ ಒಂದು ಸಭೆಯಲ್ಲಿ ನಾವು ಕೂಡ ಅಳವಡಿಸ್ಕೊಂಡಿರೋದಾದ್ರೆ, ಇಂಥ ಒಂದು ಸತ್ಯವಾದಂಥ ಪ್ರೀತಿ ಸಹೋದರರ ಮಧ್ಯದಲ್ಲಿ, ಸಹೋದರಿಯರ ಮಧ್ಯದಲ್ಲಿ ಈ ಪ್ರೀತಿ ಒಂದ್ ವೇಳೆ ಅಡಕವಾಗಿರುವುದಾದ್ರೆ ಅಂತ ಸಭೆ ಬಹಳ ಆರೋಗ್ಯಕರವಾದಂಥ ಸಭೆ ಆಗಿರ್ತದೆ ಅಂತ ಹೇಳಿ. ಹಲ್ಲೆಲೂಯಾ.
ಆ ಸಭೆ ಹೆಂಗಿರ್ತದ್ರಿ? ನಿಜವಾದಂಥ ಪ್ರೀತಿ. ನಮ್ಮ ಮಕ್ಕಳಿಗೆ ಹೇಗೆ ನಾವು ಪ್ರೀತಿ ಮಾಡ್ತೀವೋ, ನಮ್ಮ ಹೆಂಡತಿಯನ್ನು ಹೇಗೆ ಪ್ರೀತಿ ಮಾಡ್ತೀವೋ, ನಮ್ಮ ಗಂಡಂದ್ರೆ ಹೇಗೆ ಪ್ರೀತಿ ಮಾಡ್ತೀವೋ, ನಮ್ಮ ಮನೆಯನ್ನು ಕೂಡ ಹೇಗೆ ಪ್ರೀತಿ ಮಾಡ್ತೀವೋ, ನಮ್ಮ ಕುಟುಂಬವನ್ನು ಎಷ್ಟು ಸತ್ಯವಾಗಿ ನಾವು ಪ್ರೀತಿ ಮಾಡ್ತೀವೋ, ಅದೇ ಪ್ರೀತಿ ಯಾವಾಗ ಸಭೆಗೆ ಬರುವಾಗ ಸಭೆಯಲ್ಲಿರುವಂತ ಪ್ರತಿಯೊಬ್ಬರನ್ನು ಯಾವಾಗ ನಾವು ಆ ಪ್ರೀತಿಯನ್ನು ನಾವು ಪ್ರೀತಿ ಮಾಡ್ತೇವೋ, ಸತ್ಯದ ಪ್ರೀತಿಯಿಂದ ಯಾವಾಗ ನಾವು ಪ್ರೀತಿ ಮಾಡ್ತೇವೋ, ಅವಾಗ ಆ ಸಭೆ ಅಂತಕ್ಕಂಥದ್ದು ಹೆಂಗಿರ್ತದಪ್ಪ ಅಂತಂದ್ರೆ ಆ ಸಭೆ ಆರೋಗ್ಯಕರವಾದಂಥ ಸಭೆ ಆಗಿರ್ತದೆ ಎಂಬುದಾಗಿ ದೇವ್ರ ವಾಕ್ಯದಲ್ಲಿ ನೋಡ್ತೀವಿ ಅಂತ ಹೇಳಿ. ಹಲ್ಲೆಲೂಯಾ. ಇವತ್ತು ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಜೀವ ಸ್ವರೂಪನ ಅಂತ ದೇವರು ವಾಸ ಮಾಡುವಂತ, ದೇವರು ತಾನು ಸ್ವರಕ್ತವನ್ನು ಸುರಿಸಿಕೊಂಡಂತ ಸಭೆ ಇವತ್ತು ಅನಾರೋಗ್ಯಕ್ಕೆ ಗುರಿಯಾಗ್ಲಿಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಇವತ್ತು ಸಭೆ ಅಂತಕ್ಕಂಥದ್ದು ಕ್ರಿಸ್ತನು ತನ್ನ ಸ್ವರಕ್ತವನ್ನು ಸುರಿಸಿ ಕೊಂಡ್ಕೊಂಡಂತ ಸಭೆ ಅನಾರೋಗ್ಯದ ಸ್ಥಿತಿಗೆ ಬರ್ಲಿಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಸಭೆಯಲ್ಲಿ ಭೇದಗಳು ಬರ್ಲಿಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಸಭೆಯಲ್ಲಿ ಭಿನ್ನಾಭಿಪ್ರಾಯಗಳು ಬರ್ಲಿಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ನಾವು ಹತ್ರ ಹತ್ರನೇ ಇದ್ರು ಕೂಡ, ಬಾಜು ಬಾಜು ಇದ್ರು ಕೂಡ, ಎದುರು ಬೆದುರು ಇದ್ರು ಕೂಡ, ಎಷ್ಟು ಸಮೀಪವಾಗಿದ್ರು ಕೂಡ ನಾವು ಪ್ರೀತಿ, ನಮ್ಮ ಪ್ರೀತಿಯಲ್ಲಿ ಸತ್ಯ ಇಲ್ಲಪ್ಪ ಅಂತಂದ್ರೆ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ನಾವು ಏನ್ ಮಾಡೋರಾಗಿರ್ತೀವಪ್ಪ ಅಂತಂದ್ರೆ ಆರೋಗ್ಯಕರವಾದಂತ ಸಭೆಗೆ ನಾವು ನಷ್ಟವನ್ನು ತರುವಂತ ಸಹೋದರನು, ನಷ್ಟವನ್ನು ತರುವಂತ ಸಹೋದರಿಯು, ನಷ್ಟವನ್ನು ತರುವಂತ ವಿಶ್ವಾಸಿಯು ನಾನು ನೀನು ಆಗಿರ್ತೀವಿ ಅಂತ ಹೇಳಿದ್ರಿ. ಹಲ್ಲೆಲೂಯಾ. ಅದಕ್ಕೋಸ್ಕರ ಈಗ ನಾವು ನೋಡ್ತೇವೆ, ಇಲ್ಲಿ ಅಪೊಸ್ತಲನಾದಂತ ಯೋಹಾನನು ಪ್ರಿಯ ಗಾಯನಿಗೆ ಆತನು ಬರೆಯುವಂತ ಸಂದರ್ಭದಲ್ಲಿ ನನ್ನ ನನ್ನ ಪ್ರೀತಿಯ ಗಾಯನೆ ಎಂಬುದಾಗಿ ಆತನು ಬರೀತಾರೆ. ನನ್ನ ಪ್ರಿಯ ಗಾಯನೆ ಮತ್ತು ನಿನ್ನನ್ನು ಸತ್ಯವಾಗಿ ಪ್ರೀತಿಸುವಂತ ಗಾಯನ ಎಂಬುದಾಗಿ ಹೇಳ್ತಾನೆ. ಎರಡು ವಿಷಯ ಹೇಳ್ತಾ ಇದ್ದಾನೆ. ಮೊದಲನೇದಾಗಿ ಗಾಯನು ಈತನಿಗೆ ಬಹು ಪ್ರಿಯವಾಗಿದ್ದಾನೆ ಮತ್ತು ಆತನು ಪ್ರಿಯನಾಗಿದ್ದರಿಂದ ಯೋಹಾನನು ಆತನನ್ನು ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಸತ್ಯವಾಗಿ ಆತನನ್ನು ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಪ್ರೀತಿ ಮಾಡ್ತಾ ಇದ್ದಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಇಂಥ ಒಂದು ಪ್ರೀತಿ ಯಾವಾಗ ನಮ್ಮ ಒಂದು ಸಭೆಯಲ್ಲಿ ಇರ್ತದೋ, ಇಂಥ ಒಂದು ಪ್ರೀತಿ ಯಾವಾಗ ನಮ್ಮ ಕುಟುಂಬದಲ್ಲಿ ಇರ್ತದೋ, ಇಂಥ ಪ್ರೀತಿ ಯಾವಾಗ ನಮ್ಮ ಸಭೆಯಲ್ಲಿ, ನಮ್ಮ ಮಧ್ಯದಲ್ಲಿ, ಸಹೋದರ ಸಹೋದರಿ ಮಧ್ಯದಲ್ಲಿ ಹೆಚ್ಚಾಗ್ತದೋ, ಈ ಸತ್ಯದ ಪ್ರೀತಿ ಯಾವಾಗ ನಮ್ಮಲ್ಲಿ ಬರ್ತದೋ ಅವಾಗ ನಮ್ಮ ಸಭೆ ಆರೋಗ್ಯಕರವಾಗಿರ್ತದೆ, ನಮ್ಮ ಆತ್ಮೀಯ ಜೀವಿತ ಬಹಳ ಸಮೃದ್ಧಿಕರವಾಗಿರ್ತದೆ, ನಮ್ಮ ಕುಟುಂಬ ಬಹಳ ಸಂತೋಷಕವಾಗಿರ್ತದೆ. ಎಲ್ಲಿ ತನಕ ಫೇಕ್ ಲವ್ ಅಲ್ಲಿ ನಾವು ಒಂದು ಸುಳ್ಳು ಪ್ರೀತಿಯಲ್ಲಿ, ಒಂದು ಡೋಂಗಿ ಪ್ರೀತಿಯಲ್ಲಿ ಎಲ್ಲಿ ತನಕ ನಾವು ಮುಂದುವರಿತೀವೋ, ಪ್ರೀತಿ ಮಾಡಿದವರು ಹಾಗೇನೆ ನಾವು ನಟನೆ ಮಾಡ್ತಾ ಮುಂದೆ ಹೋಗ್ತೀವೋ, ಅಷ್ಟು ನಾವು ನಮ್ಮ ಕುಟುಂಬ ಜೀವಿತದಲ್ಲಿ ನಾವು ಸಂತೋಷಕರವಾಗಿರುವುದಿಲ್ಲ, ನಮ್ಮ ಸಂಘ ಜೀವಿತದಲ್ಲಿ ನಾವು ಸಂತೋಷಕರವಾಗಿರುವುದಿಲ್ಲ. ಅಷ್ಟು ಮಾತ್ರ ಅಲ್ಲದೆ ಯಾವ ಸಭೆಯನ್ನು ದೇವರು ಸಿದ್ಧಪಡಿಸ್ಬೇಕಂತ ಇದ್ದನೋ, ಯಾವ ಮೊದಲಿಗಿತ್ತಿಯನ್ನು ಆತನು ತಯಾರು ಮಾಡ್ತಾ ಇದ್ದನೋ, ಯಾವ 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 ಒಂದು ಮದುಮಗಳನ್ನು ಆತನು ಅದನ್ನ ಬರುವಿಕೆಗೆ ಸಿದ್ಧ ಮಾಡ್ತಾ ಇದ್ದನೋ, ನಾವು ನೋಡ್ತಾ ಇದ್ದೇವೆ. ಆ ಸಿದ್ಧಪಾಟಿಗೆ, ಆ ಒಂದು ಸಿದ್ಧತೆಗೆ ಎಷ್ಟು ಮಾತ್ರಕ್ಕೂ ಒಪ್ಪಿಕೊಳ್ತಾ ಇಲ್ಲ ಈ ವಧು ಎಂಬುದಾಗಿ ಅರ್ಥ ಆಗ್ತದೆ ಅಂತ ಹೇಳಿದ್ರೆ. ಹಲ್ಲೆಲೂಯಾ.
ಎಷ್ಟು ಮಾತ್ರಕ್ಕೂ ಈ ವಧು ಅಂತಕ್ಕಂಥ ಕನ್ಯೆ ಅದು ಒಪ್ಪಿಕೊಳ್ಳುತ್ತಾ ಇಲ್ಲ ಎಂಬುದಾಗಿ ನೋಡ್ತಿದ್ದೇವೆ. ಎಸ್ತರಳ ಪುಸ್ತಕ ನೀವು ನೋಡೋದಾದ್ರೆ ಅಶ್ವರಶ್ ರಾಜನ ಮುಂದೆ ರಾಣಿಗೆ ತೆಗೆದುಕೊಂಡು ಹೋಗ್ಬೇಕಪ್ಪ ಅಂತಂದ್ರೆ ಆರು ತಿಂಗಳು ಸುಗಂಧ ದ್ರವ್ಯ ಲೇಪನ ಮಾಡಬೇಕಾಗಿತ್ತು ಪ್ರತಿಯೊಬ್ಬರಿಗೆ ಆಯ್ಕೆ ಆದಂಥವ್ರಿಗೆ. ಅದನ್ನ ನಾವು ನೋಡ್ತೇವೆ ನನ್ನ ಪ್ರೀತಿದವರ ಮಕ್ಕಳೇ. ಅಲ್ಲಿ ಎಸ್ತೇರಳು ನಾವು ನೋಡ್ತಿದ್ದೇವೆ, ಅಲ್ಲಿ ರಾಜ ಕಂಚುಕಿ ಯಾವುದನ್ನು ನೇಮಿಸಿದನೋ ಅದನ್ನೇ ಆಕೆ ಏನ್ ಮಾಡಿದಳಪ್ಪ ಅಂತಂದ್ರೆ ಅಳವಡಿಸಿಕೊಂಡಳು, ಅದನ್ನೇ ಆಕೆ ಹಚ್ಚಿಕೊಂಡಳು, ಅದನ್ನೇ ಆಕೆ ಧರಿಸಿಕೊಂಡಳು. ನಾವು ನೋಡ್ತಿದ್ದೇವೆ, ಏನನ್ನು ಆಕೆಗೋಸ್ಕರವಾಗಿ ಸಿದ್ಧಪಡಿಸಲಾಗಿತ್ತು ಅದನ್ನ ಮಾತ್ರ ಆಕೆ ಹೊಂದ್ಕೊಂಡಳು, ಅದನ್ನ ಮಾತ್ರ ಆಕೆ ಸಿದ್ಧವಾದಳು. ಉಳಿದಂಥವರೆಲ್ಲ ಏನ್ ಮಾಡ್ದಂದ್ರೆ ಎಕ್ಸ್ಟ್ರಾ ಮಾಡಿದ್ರು ಅವ್ರು. ಎಸ್ತೇರಳು ರಾಜನ ಪ್ರೀ ಪ್ರೀತಿಗೆ ಪಾತ್ರ ಆಗ್ಲಿಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಆರು ತಿಂಗಳ ಸುಗಂಧ ದ್ರವ್ಯ ಲೇಪನ ಕಾರ್ಯಕ್ರಮ ಇದ್ದಂಥ ಸಂದರ್ಭದಲ್ಲಿ ಕನ್ಯೆಯರನ್ನು ಆಯ್ಕೆಯಾದಂಥ ಎಲ್ಲ ಕನ್ಯೆಯರನ್ನು ಸಿದ್ಧಪಡಿಸುವಂತ ಸಂದರ್ಭದಲ್ಲಿ ಆ ದೇಶದಲ್ಲಿ ನೂರ ಇಪ್ಪತ್ತು ದೇಶದಲ್ಲಿರುವಂತಹ ಅನೇಕ ಕನ್ಯೆಯರನ್ನು ತೆಗೆದುಕೊಂಡು ಬಂದು ಅಲ್ಲಿ ಅಲ್ಲಿ ಅವರಿಗೆ ಸುಗಂಧ ದ್ರವ್ಯಗಳನ್ನು ರಾಜನ ಮುಂದೆ ಹೋಗೋದಕ್ಕಿಂತ ಮುಂಚಿತವಾಗಿ ಲೇಪನ ಮಾಡುವಂತ ಸಂದರ್ಭದಲ್ಲಿ ಅವ್ರನ್ನು ಈಗಿನ ಕಾಲದಲ್ಲಿ ಹೇಳುವಂತೆ ಬ್ಯೂಟಿ ಪಾರ್ಲರ್ನಲ್ಲಿ ಇಟ್ಟು ಅವರಿಗೆ ಸಿದ್ಧಪಡಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ರು ಕೂಡ ನಾವು ನೋಡ್ತೇವೆ, ಅಷ್ಟು ಜನರಲ್ಲಿ ಎಸ್ತೇರಳು ಮಾತ್ರ ಯಾಕೆ ಆಯ್ಕೆ ಆದಳು? ಎಸ್ತೇರಳು ಮಾತ್ರ ಯಾಕೆ ಅಲ್ಲಿ ರಾಜನ ಕಣ್ಣಿಗೆ ಬಹಳ ಸೌಂದರ್ಯವತಿಯಾಗಿ ಕಂಡಳು? ಎಸ್ತೇರಳು ಮಾತ್ರ ಅಷ್ಟೊಂದು ಸ್ತ್ರೀಯರಲ್ಲಿ, ಆ ಒಂದು ಎಲ್ಲ ಸ್ತ್ರೀಯರಲ್ಲಿ ನಾವು ನೋಡ್ತೇವೆ, ಈಕೆ ಮಾತ್ರ ಯಾಕೆ ರಾಜನ ಪ್ರೀತಿಗೆ ಪಾತ್ರವಾದಳು ಎಂಬುದಾಗಿ ನಾವು ನೋಡುವಂತ ಸಂದರ್ಭದಲ್ಲಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಅಲ್ಲಿ ಏನನ್ನು ಆಕೆಗೆ ಎಲ್ಲ ಕನ್ನಿಕೆಯರ ಜೊತೆ ಸಿದ್ಧ ಮಾಡಲಾಗಿತ್ತು ಅದನ್ನೇ ಮಾತ್ರ ಆಕೆ ಏನ್ ಮಾಡಿದ್ರು ಅಂತ ಉಪಯೋಗ ಮಾಡ್ಕೊಂಡ್ರು ಅಂತ. ಎಕ್ಸ್ಟ್ರಾ ಏನು ಆಕೆ ಏನ್ ಮಾಡ್ಲಿಲ್ಲ ಅಂತ, ಅದೇ ರೀಸನ್ ಆಕೆ ಆಕೆ ಆಗಲಿ. ಉಳಿದವರೆಲ್ಲ ಏನ್ ಮಾಡಿದ್ರು ಅಂದ್ರೆ ಅವ್ರಿಗೆ ಎಷ್ಟು ಕೊಡಬೇಕಾಗಿತ್ತು ಅಷ್ಟು ಕೊಟ್ರು ನಾನ್ ಚಲೋ ಕಾಣ್ಲಿ, ನಾನ್ ಚಲೋ ಕಾಣ್ಲಿ, ರಾಜ ನನಗೆ ಆಯ್ಕೆ ಮಾಡ್ಲಿ ಅಂತೇಳಿ ಅವರೆಲ್ಲ ಏನ್ ಮಾಡೋದಂದ್ರೆ ಆಭರಣ ಧರಿಸ್ಕೊಳ್ಳೋದಾಗ್ಲಿ, ಪೌಡರ್ ಹಚ್ಕೊಳ್ಳೋದಾಗ್ಲಿ, ಸ್ನೋ ಹಚ್ಕೊಳ್ಳೋದಾಗ್ಲಿ, ಏನೋ ಪೆಂಡ್ರಮ್ ಪ್ಲಸ್ ಹಚ್ಕೊಳ್ಳೋದಾಗ್ಲಿ, ಏನೇನೋ ಹಚ್ಕೊಂಬೋದಾಗ್ಲಿ ಎಲ್ಲ ಏನ್ ಮಾಡೋದಂದ್ರೆ ಅವನಿಂದ ಹೆಚ್ಚಾಗಿ ಕಸ್ಕೊಂಡ್ರಂತ ಅವನಿಂದ. ಎಷ್ಟು ರಾಜನ ಒಂದು ಭಂಡಾರದಲ್ಲಿ ಎಷ್ಟು ಕೊಡ್ಬೇಕು ಅಷ್ಟೇ ಕೊಡ್ಬೇಕಾಗಿತ್ತು, ಅಷ್ಟೇ ಹಚ್ಕೋಬೇಕಾಗಿತ್ತು ಅವ್ರು. ಆದ್ರೆ ಉಳ್ದವರೆಲ್ಲ ಏನ್ ಮಾಡಿದ್ರಂತ ಎಕ್ಸ್ಟ್ರಾ ಕೊಡು, ಎಕ್ಸ್ಟ್ರಾ ಕೊಡು, ಎಕ್ಸ್ಟ್ರಾ ಕೊಡು, ಎಕ್ಸ್ಟ್ರಾ ಕೊಡು ಅಂತೇಳಿ ಎಲ್ಲರೂ ಎಕ್ಸ್ಟ್ರಾ ಹಚ್ಕೊಂಡು ಎಕ್ಸ್ಟ್ರಾ ಹಚ್ಕೊಂಡು ಪೂರಾ ಮಾರಿ ಎಲ್ಲ ಬೂದಿ ಹಂಗ್ ಮಾಡ್ಕೊಂಡಿದ್ರಿಂದ ರಾಜ ಏನ್ ಮಾಡ್ಲಿಲ್ರಿ ಅಲ್ಲಿ, ರಾಜ ಮೆಚ್ಚಲಿಲ್ಲ. ಆದ್ರೆ ಎಸ್ತರಳು ಏನ್ ಆಕೆಗೆ ನೇಮಕವಾಗ್ಯದ, ಏನ್ ಸಿದ್ಧಪಡಿಸಿದ್ದರು, ಯಾವ ಲೇಪನ ಸಿದ್ಧಪಡಿಸಿದ್ರು, ಎಷ್ಟು ಲೇಪನ ಮುಖಕ್ಕೆ ಹಚ್ಕೋಬೇಕು ಅಷ್ಟೇ ಏನ್ ಮಾಡಿದಳು ಆಕೆ, ಅದೇ ಹಚ್ಕೋತಾಳೆ, ಎಕ್ಸ್ಟ್ರಾ ಮಾಡ್ಲಿಲ್ಲ ಆಕೆ. ಉಳಿದವರೆಲ್ಲ ಕಾರುಣ್ಯ ಎತ್ತುಗಳಿಗೆ ತಯಾರು ಮಾಡ್ತಾರವ್ರಿ. ಹಂಗೆ ತಯಾರಾದ್ರು ಆಹಾರ, ಈ ಹಾರ, ಆ ಬಂಗಾರ, ಈ ಬಂಗಾರ ಏನೇನೋ ಹಾಕೊಂಡು ಏನ್ ಮಾಡಿದ್ರಪ್ಪ ಅಂತಂದ್ರೆ ವಿಪರೀತವಾದಂತ ಆಡಂಬರದಿಂದ ತಯಾರಾಗಿ ಯಾವಾಗ ರಾಜನ ಮುಂದೆ ಒಬ್ಬರೊಬ್ಬರಾಗಿ ಒಬ್ಬರೊಬ್ಬರಿಗೆ ಬರ್ತಾರೋ ಅವಾಗ ನಾವು ನೋಡ್ತೇವೆ ಎಸ್ತರಳಿಗೆ ಮಾತ್ರ ರಾಜದಂಡವನ್ನು ಏನ್ ಮಾಡ್ತಾನೆ ರಾಜ, ಎಸ್ತರಳು ಮಾತ್ರ ನೂರ ಇಪ್ಪತ್ತು ದೇಶದ ಮೇಲೆ ರಾಣಿಯಾಗಿ ಆಕೆ ಆಯ್ಕೆ ಆಗ್ತಾ ಅಂತಾರೆ. ಹಲ್ಲೆಲೂಯ, ಹಲ್ಲೆಲೂಯ. ಅದಕ್ಕೋಸ್ಕರ ನನ್ನ ಪ್ರೀತಿ ದೇವರ ಮಕ್ಕಳೇ, ಚರ್ಚ್ ಪ್ರೇಯರ್ ಬಂದಿರುವಂತ ನಾವು, ಸಂಘ ಪ್ರಾರ್ಥನೆಗೆ ಬಂದಿರುವಂತ ನಾವೆಲ್ಲರೂ ಕೂಡ ದೇವರು ತನ್ನ ಸಭೆ ಎಂಬ ಮೊದಲಿಗೆತ್ತಿಯಲ್ಲಿ ನನ್ನನ್ನು ನಿನ್ನನ್ನು ವಧುವಾಗಿ ಆತನು ಸಿದ್ಧಪಡಿಸ್ತಾ ಇದ್ದಾನೆ. ಸಿದ್ಧಪಡಿಸುವಂತ ಕಾರ್ಯಕ್ರಮ ಭರದಿಂದ ನಡೆದಿದೆ. ಸಭಾಪಾಲಕನ ಮೂಲಕವಾಗಿ, ವಾಕ್ಯದ ಮೂಲಕವಾಗಿ, ಪರಿಶುದ್ಧಾತ್ಮನ ಮೂಲಕವಾಗಿ ಅನೇಕ ರೀತಿಯಿಂದ ದೇವರು ತನ್ನ ಒಂದು ಮಕ್ಕಳಿಗೆ ಆತನು ಸಿದ್ಧಪಡಿಸ್ತಾ ಇದ್ದಾನೆ. ಅಂತ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಈ ಒಂದು ಪ್ರಿಯ ಗಾಯ ಮತ್ತು ಪ್ರಿಯ ಯೋಹಾನ ಇವರ ಮಧ್ಯದಲ್ಲಿರುವಂತ ಒಂದು ಸಂಭಾಷಣೆ, ಇವರ ಮಧ್ಯದಲ್ಲಿರುವಂಥ ಬಾಂಧವ್ಯ ನಾವು ನೋಡುವಂಥ ಸಂದರ್ಭದಲ್ಲಿ ಇಬ್ಬರು ಬಹಳ ದೂರ ಇದ್ದಾರೆ. ಅದನ್ನ ನಾವು ನೋಡ್ತಿದ್ದೇವೆ. ಅವರ ಪ್ರೀತಿ, ಅವರ ಬಾಂಧವ್ಯ ನೋಡುವಂಥ ಸಂದರ್ಭದಲ್ಲಿ ಬಹಳ ಗಟ್ಟಿಯಾಗಿದೆ. ಇವತ್ತೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಒಂದೇ ಸಭೆಯಲ್ಲಿ ನಾವು ಕೂಡ್ತಾ ಇದ್ದೇವೆ, ಅಕ್ಕಪಕ್ಕನೇ ಇರ್ತೇವೆ, ಒಂದೇ ಮೇಜ್ನಲ್ಲಿ ಕೈ ಹಾಕ್ತೇವೆ, ಒಂದೇ ರೊಟ್ಟಿಯಲ್ಲಿ ಪಾತ್ರದಲ್ಲಿ, ಒಂದೇ ಪಾತ್ರೆಯಲ್ಲಿ ಕುಡಿತೇವೆ, ಒಂದೇ ರೊಟ್ಟಿ ತಿಂತೇವೆ. ಅದಕ್ಕೆ ನಾವು ನೋಡ್ತೇವೆ ಪ್ರೀತಿ ದೇವ್ರ ಮಕ್ಕಳೇ, ಅದರ ಮನಸ್ಸುಗಳು ಮಾತ್ರ ಏನಾಗಿಲ್ರಿ, ಪ್ರೀತಿ ಮಾತ್ರ ಏನಾಗಿಲ್ಲ, ಒಂದಿಲ್ಲ. ಒಬ್ರಿಗೆ ಕಂಡ್ರೆ ಒಬ್ರಿಗೆ ಆಗಲ್ಲ, ಒಬ್ರಿಗೆ ನೋಡಿದ್ರೆ ಒಬ್ರಿಗೆ ಆಗಂಗಿಲ್ಲ, ಒಬ್ರಿಗೆ ಪ್ರೈಸ್ ಲಾರ್ಡ್ ಹೇಳಿದ್ರೆ ಒಬ್ರಿಗೆ ಪ್ರೈಸ್ ಹೇಳಂಗಿಲ್ಲ, ಒಬ್ರು ಪ್ರೈಸ್ ಲಾರ್ಡ್ ಹೇಳೋದ್ ಬರ್ತಂತ ಮೊದಲೇನೆ ಎದ್ದು ಓಡ್ ಹೋಗ್ತಾರ. ಇಂಥ ಪರಿಸ್ಥಿತಿಗಳೆಲ್ಲ ಗಲಿಬಿಲಿ ಗಂಧರ್ವಗಳಾಗಿರುವಂಥ ಸಭೆಯಲ್ಲಿ ನಾವು ನೋಡ್ತೇವೆ. ನನ್ನ ಪ್ರೀತಿ ದೇವರ ಮಕ್ಕಳೇ, ಸಭೆ ಆರೋಗ್ಯವನ್ನು ಹಾಳು ಮಾಡುವಂಥ ಸಭೆ ಆಗಿರ್ತದೆ. ಅದಕ್ಕೋಸ್ಕರವಾಗಿ ಒಂದು ಆರೋಗ್ಯಕರವಾದಂಥ ಸಭೆ ಆಗಿರ್ಬೇಕಪ್ಪ ಅಂತಂದ್ರೆ, ಆರೋಗ್ಯವಾದಂಥ ಸಭೆ ತಯಾರಾಗ್ಬೇಕಪ್ಪ ಅಂತಂದ್ರೆ, ಇವತ್ತು ಗಾಯ ಮತ್ತು ಯೋಹಾನ ಇಬ್ಬರ ಮಧ್ಯದಲ್ಲಿರುವಂಥ ಪ್ರೀತಿ, ಮೊದಲನೇದಾಗಿ ಇಬ್ಬರಲ್ಲಿರುವಂಥ ಒಂದು ಆ ಒಂದು ಬಾಂಧವ್ಯ ಹೆಂಗಿತ್ತಪ್ಪ ಅಂತಂದ್ರೆ, ಗಾಯನು ಯೋಹಾನನಿಗೆ ಅತಿ ಪ್ರಿಯನಾಗಿದ್ದನು. ಅದೇ ರೀತಿಗೆ ನಾವು ಕೂಡ ಸಭಾಪಾಲಕನಿಗೆ, ದೇವರಿಗೆ ಅತಿ ಪ್ರಿಯರು, ಬಹುಪ್ರಿಯರು ಆಗುವಂತ ಒಂದು ಮಟ್ಟದಲ್ಲಿ ನಾವು ಬೆಳಿಬೇಕಂತ ಹೇಳಿ. ಎರಡನೇದಾಗಿ ನಮ್ಮಲ್ಲಿ ಏನಿರ್ಬೇಕಪ್ಪ ಅಂತಂದ್ರೆ ಟ್ರೂ ಲವ್ ಇರ್ಬೇಕಂತೇಳಿ, ಪ್ರೀತಿ, ಸತ್ಯದ ಪ್ರೀತಿ ನಮ್ಮಲ್ಲಿರ್ಬೇಕಂತೇಳಿ. ಸತ್ಯವಾಗಿ ನಾವು ಏನ್ ಮಾಡ್ಬೇಕಂದ್ರೆ